ಕಾರ್ತಿಕ ಪುರಾಣದ ಹನ್ನೆರಡನೆಯ ಅಧ್ಯಾಯ. ಸಾಲಿಗ್ರಾಮ ದಾನದ ಪ್ರಭಾವವು. ವಸಿಷ್ಠ ಮಹರ್ಷಿಯು ಮತ್ತೆ ಜನಕ ಮಹಾರಾಜನನ್ನು ಕುರಿತು, ಎಲೈ ರಾಜೇಂದ್ರ, ಕಾರ್ತೀಕ ಮಾಸದ ಸೋಮವಾರ ವ್ರತವನ್ನಾಚರಿಸಿದ ಫಲವನ್ನು ಕುರಿತು, ಕಾರ್ತೀಕ ಶುದ್ಧ ದ್ವಾದಶಿ ದಿನ ಬ್ರಾಹ್ಮಣನಿಗೆ ಭೋಜನವನ್ನು ಮಾಡಿಸಿದ ಫಲವನ್ನು ಕುರಿತು, ಸಾಲಿಗ್ರಾಮ ದಾನವನ್ನು ಮಾಡಿದ ಫಲವನ್ನು ಕುರಿತು ಹೇಳುತ್ತಿರುವೆನು. ಸಾವಧಾನ ಚಿತ್ತದಿಂದ ಕೇಳುವಂಥವನಾಗು. ಕಾರ್ತೀಕ ಮಾಸದಲ್ಲಿ ರಾತ್ರಿಯವರೆಗೂ ಉಪವಾಸವಿದ್ದು ಸಾಯಂಕಾಲದ ಸಮಯದಲ್ಲಿ ಹರಿಹರಾದಿಗಳ ದೇವಾಲಯಗಳಲ್ಲಿ ಯಾವುದಕ್ಕಾದರೂ ಹೋಗಿ ಅಲ್ಲಿರುವ ಸ್ವಾಮಿಯನ್ನು ಅರ್ಚಿಸಿ ಭಕ್ತಿಯಿಂದ ನಮಸ್ಕಾರಾದಿಗಳನ್ನು ಸಲ್ಲಿಸಿ ರಾತ್ರಿ ನಕ್ಷತ್ರ ದರ್ಶನಾನಂತರ ಭೋಜನವನ್ನು ಮಾಡಿದವರು ವಿಷ್ಣು ಸಾಮ್ರಾಜ್ಯವನ್ನು ಪಡೆಯುವರು. ಕಾರ್ತೀಕ ಮಾಸದಲ್ಲಿ ಸೋಮವಾರ ವ್ರತಕ್ಕಿಂತ ಶನಿ ತ್ರಯೋದಶಿ ದಿನದ ವ್ರತವನ್ನು ಆಚರಿಸಿದರೆ ನೂರರಷ್ಟು ಅಧಿಕ ಫಲಪ್ರದವು. ಶನಿ ತ್ರಯೋದಶಿ ವ್ರತಕ್ಕಿಂತ ಕಾರ್ತೀಕ ಶುದ್ಧ ಪೌರ್ಣಮಿ ದಿನದ ವ್ರತವು ಸಾವಿರದಷ್ಟು ಫಲಪ್ರದವು. ಅದಕ್ಕಿಂತ ಕಾರ್ತೀಕ ಶುದ್ಧ ಪಾಡ್ಯಮಿ ದಿನದ ವ್ರತವು ಲಕ್ಷದಷ್ಟು ಫಲಪ್ರದವು. ಅದಕ್ಕಿಂತ ಕಾರ್ತೀಕ ಶುದ್ಧ ದ್ವಾದಶಿ ವ್ರತವನ್ನು ಆಚರಿಸಿದರೆ ಕೋಟಿಯಷ್ಟು ಫಲಪ್ರದವೂ ಆಗಿರುವುದು. ಕಾರ್ತೀಕ ಶುದ್ಧ ಏಕಾದಶಿ ದಿನ ಸಂಪೂರ್ಣವಾಗಿ ಉಪವಾಸವಿದ್ದು ಆ ರಾತ್ರಿ ವಿಷ್ಣು ದೇವಾಲಯಕ್ಕೆ ಹೋಗಿ ಶ್ರೀಹರಿಯನ್ನು ಪೂಜಿಸಿ ನಂತರ ಜಾಗರಣೆಯನ್ನು ಮಾಡಬೇಕು. ತದನಂತರ ಪ್ರಾತಃ ಕಾಲಕ್ಕೆ ಮುಂಚೆಯೇ ಕಾಲ ಕೃತಗಳನ್ನು ಮುಗಿಸಿಕೊಂಡು ತಾನು ಶಕ್ತ್ಯಾನುಸಾರ ಬ್ರಾಹ್ಮಣ ಸಮಾರಾಧನೆಯನ್ನು ನಡೆಸಬೇಕು. ನಂತರ ಭೋಜನ ಮಾಡುವುದು ಶ್ರೇಷ್ಠತಮವಾದುದು. ಹೀಗೆ ಆಚರಿಸಿದ ಮಾನವನು ಶ್ರೀಹರಿಯ ಸಾನ್ನಿಧ್ಯದಲ್ಲಿ ಅನಂತ ಕಾಲವು ವಾಸಿಸುವನು. ಯಾರಾದರೂ ಕಾರ್ತೀಕ ಶುದ್ಧ ದ್ವಾದಶಿ ದಿನ ಒಬ್ಬ ಸದ್ಬ್ರಾಹ್ಮಣನಿಗಾದರೂ ಭೋಜನವನ್ನು ಮಾಡಿಸುವರೋ ಅವರೂ ಸಹ ಲೋಕದ ಆಯುರ್ವೃದ್ಧಿ, ಸಂಪತ್ತು, ಆರೋಗ್ಯ ಭಾಗ್ಯವೇ ಮುಂತಾದವನ್ನು ಪಡೆಯುವುದೇ ಅಲ್ಲದೆ ಸೂರ್ಯಗ್ರಹಣ ಸಮಯದಲ್ಲಿ ಗಂಗಾ ನದಿಯಲ್ಲಿ ಸ್ನಾನವನ್ನು ಆಚರಿಸಿ ಆ ನದಿ ದಡದಲ್ಲಿ ಕೋಟಿ ಬ್ರಾಹ್ಮಣರಿಗೆ ಸಮಾರಾಧನೆಯನ್ನು ಮಾಡಿಸಿದ ಫಲವನ್ನು ಕೂಡ ಪಡೆಯುವರು.
ಇನ್ನು ಸಾವಿರ ಸೂರ್ಯಗ್ರಹಣ ಫಲವಾಗಲಿ, ಹತ್ತು ಸಾವಿರ ವ್ಯತಿಪಾತ ಯೋಗ ಫಲವಾಗಲಿ, ಲಕ್ಷ ಅಮಾವಾಸ್ಯೆ ಫಲವಾಗಲಿ ಕೊಡುವ ಫಲಕ್ಕಿಂತ ಹದಿನಾರರಷ್ಟಾದರೂ ಇದಕ್ಕೆ ಸಮಾನವಾಗದು. ಏಕೆಂದರೆ ಶ್ರೀ ಮಹಾವಿಷ್ಣುವು ಹಾಲು ಸಮುದ್ರದಲ್ಲಿರುವ ಶೇಷಶಯ್ಯೆಯಿಂದ ಏಳುವನಾದುದರಿಂದ ಆ ದಿನ ಶ್ರೀಮನ್ನಾರಾಯಣನಿಗೆ ಹೆಚ್ಚು ಪ್ರೀತಿಕರವಾಗಿರುವುದು. ಮತ್ತೆ ಆ ದ್ವಾದಶಿ ದಿನ ಬ್ರಾಹ್ಮಣನಿಗೆ ಮೊಸರಿನಲ್ಲಿ ಭೋಜನವನ್ನು ಮಾಡಿಸಿದರೆ ಅನಂತ ಫಲಪ್ರದವು. ಹಾಲನ್ನು ಕೊಡುವ ವಸ್ತುವನ್ನು ಕರು ಹಾಲನ್ನು ಕೊಡುವ ಹಸುವನ್ನು ಕರು ಸಹಿತ ಒಬ್ಬ ಬ್ರಾಹ್ಮಣನಿಗೆ ಕಾರ್ತೀಕ ಮಾಸದಲ್ಲಿ ದಾನ ಮಾಡಿದವನು ಆ ಹಸುವಿಗೆ ಎಷ್ಟು ರೋಮಗಳಿರುವುದೋ ಅಷ್ಟು ವರ್ಷಗಳು ಸ್ವರ್ಗಲೋಕದಲ್ಲಿ ಇಂದ್ರಭೋಗವನ್ನು ಅನುಭವಿಸುವರು. ಕಾರ್ತೀಕ ಶುದ್ಧ ದ್ವಾದಶಿ ದಿನ ಮೇಲೆ ಹೇಳಿದ ಗೋವನ್ನು ಬೆಳ್ಳಿಯಿಂದ ಮಾಡಿಸಿ ಅಲಂಕರಿಸಿದ ಪಾದಗಳಿಂದಲೂ ಬಂಗಾರದಿಂದ ಮಾಡಿಸಿ ಅಲಂಕರಿಸಿದ ಕೊಂಬುಗಳಿಂದಲೂ ಭಕ್ತಿಯಿಂದ ಬ್ರಾಹ್ಮಣನಿಗೆ ದಾನ ಮಾಡಿದವನು ಸ್ವರ್ಗಾದಿ ಸೌಖ್ಯಗಳನ್ನು ಹೊಂದುವುದೇ ಅಲ್ಲದೆ ಶಾಶ್ವತ ಬ್ರಹ್ಮಾನಂದವನ್ನು ಹೊಂದುವನು. ಈ ಮಾಸದಲ್ಲಿ ವಸ್ತ್ರದಾನವನ್ನು ಮಾಡಿದವರು ವೈಕುಂಠವಾಸಿಗಳಾಗುವರು. ಹಸುವಿನ ತುಪ್ಪವನ್ನು ಕಂಚಿನ ಪಾತ್ರೆಯಲ್ಲಿ ಹಾಕಿ ಕಾರ್ತೀಕ ಶುದ್ಧ ಪಾಡ್ಯಮಿ ದಿನವಾಗಲಿ, ಕಾರ್ತೀಕ ಶುದ್ಧ ಪೌರ್ಣಮಿ ದಿನವಾಗಲಿ ದೀಪವನ್ನು ಇರಿಸಿದವರಿಗೆ ಕೋಟಿ ಜನ್ಮಗಳ ಪಾಪ ಕರ್ಮಗಳು ಕೂಡ ನಶಿಸುವವು. ಕಾರ್ತೀಕ ಶುದ್ಧ ದ್ವಾದಶಿ ದಿನ ಯಜ್ಞೋಪವೀತ ದಾನವನ್ನು ದಕ್ಷಿಣೆ ಸಹಿತ ದಾನ ಮಾಡಿದ ಮನುಜರು ಇಹಲೋಕದಲ್ಲಿ ಅನಂತ ಸುಖವನ್ನು ಅನುಭವಿಸಿ ಮರಣಾಂತ್ಯದಲ್ಲಿ ಕೆಲಕಾಲ ಸ್ವರ್ಗವನ್ನು, ನಂತರ ವೈಕುಂಠದಲ್ಲಿ ವಿಷ್ಣು ಸಾನ್ನಿಧ್ಯದಲ್ಲೂ ಮತ್ತೆ ದ್ವಾದಶಿ ದಿನ ಬಂಗಾರದ ತುಳಸಿ ಗಿಡವನ್ನು ಮಾಡಿಸಿ ಜ್ಞಾನವಂತನಾದ ಬ್ರಾಹ್ಮಣನಿಗೆ ದಾನ ಮಾಡಿದರು. ಅಂತಹ ಬ್ರಾಹ್ಮಣನನ್ನು ಪೂಜಿಸಿ ಸಾಲಿಗ್ರಾಮವನ್ನು ದಾನ ಮಾಡಿದರು ಚತುಸ್ಸಾಗರದಲ್ಲಿ ಮಧ್ಯದಲ್ಲಿರುವ ಭೂಭಾಗವನ್ನೆಲ್ಲ ದಾನ ಮಾಡಿದ ಫಲವನ್ನು ಪಡೆಯುವರು. ಇದಕ್ಕೆ ಒಂದು ಇತಿಹಾಸ ಉಂಟು, ಅದನ್ನು ಹೇಳುವೆನು. ಪಾವನಕರವಾದ ಗೋದಾವರಿ ತೀರದಲ್ಲಿನ ಒಂದು ಗ್ರಾಮದಲ್ಲಿ ಒಬ್ಬ ವೈಶ್ಯನಿದ್ದನು. ಆತನು ಅತ್ಯಂತ ದುರಾಚಾರಿಯೂ ದುರಾಶಾಪರನೂ ಆಗಿದ್ದನು. ಆತನು ವಿವಿಧೋಪಾಯಗಳಿಂದ ಯಾವಾಗಲೂ ಧನವನ್ನು ಆರ್ಜಿಸುತ್ತಿದ್ದನು. ತಾನು ಆರ್ಜಿಸುತ್ತಿದ್ದನು. ತಾನು ಆರ್ಜಿಸಿದ ಧನವನ್ನು ತಾನು ಅನುಭವಿಸದೆ ಪರರಿಗೂ ಕೊಡದೆ ದಾನ ಧರ್ಮಗಳನ್ನು ಮಾಡುವುದನ್ನು ಅರಿಯದೇ ಇದ್ದನು. ಆತನಿಗೆ ಇತರರನ್ನು ದೂಷಿಸುವುದೆಂದರೆ ತುಂಬ ಸಂತೋಷ. ಜೀವ ಜಂತುಗಳಿಗಾಗಲಿ ಉಪಕಾರವನ್ನು ಮಾಡುವುದು ಅವನಿಗಿಷ್ಟವಿಲ್ಲದ ಕೆಲಸ.
ಪರ ದ್ರವ್ಯಾಪಹರಣವು ಅವನ ಸ್ವಾಭಾವಿಕ ಗುಣ. ತನ್ನ ಸ್ವಗ್ರಾಮಕ್ಕೆ ಸಮೀಪದ ಗ್ರಾಮದಲ್ಲಿ ಒಬ್ಬ ಬ್ರಾಹ್ಮಣನಿದ್ದನು. ಈ ವೈಶ್ಯನು ಆ ಬ್ರಾಹ್ಮಣನಿಗೆ ವಿಶೇಷವಾಗಿ ಧನವನ್ನು ಸಾಲವಾಗಿ ಕೊಟ್ಟಿದ್ದನು. ಕೊಂಚ ಕಾಲಾನಂತರ ಆ ವೈಶ್ಯನು ಆ ಬ್ರಾಹ್ಮಣನನ್ನು ತನಗೆ ಕೊಡಬೇಕಾಗಿದ್ದ ಹಣವನ್ನು ಕೊಡುವಂತೆ ಕೇಳಿದನು. ಅದಕ್ಕೆ ಆ ವಿಪ್ರನು ಋಣವನ್ನು ತೀರಿಸಲು ಒಂದು ತಿಂಗಳ ಅವಧಿಯನ್ನು ಕೇಳಿದನು. ಆಹಾ, ನ್ಯಾಯಾನುವರ್ತಿಗಳಾದವರಿಗೆ ಋಣಬಾಧೆಯು ನರಕಬಾಧೆಗಿಂತಲೂ ಹೆಚ್ಚು ಕಷ್ಟಕರವೆಂದು ದೊಡ್ಡವರು ಹೇಳುವರಲ್ಲವೇ? ಮತ್ತೆ ಕೆಲವು ದಿನಗಳ ನಂತರ ಆ ವೈಶ್ಯನು ಆ ಬ್ರಾಹ್ಮಣನನ್ನು ತನ್ನ ಋಣವನ್ನು ತೀರಿಸೆಂದು ಕೇಳಿದನು. ಬ್ರಾಹ್ಮಣನು ಈ ಜನ್ಮದಲ್ಲಿ ತೀರಿಸದಿದ್ದಲ್ಲಿ ಪುನರ್ಜನ್ಮದಲ್ಲಿ ವೈಶ್ಯನಿಗೆ ಮಗನಾಗಿ ಹುಟ್ಟಿ ಋಣಮುಕ್ತನಾಗುವೆನೆಂದು ಹೇಳಿದನು. ಆಗಲ ಕೋಮಟಿಯು ಕೋಪೋದ್ರೇಕನಾಗಿ ಬ್ರಾಹ್ಮಣನ ಕುತ್ತಿಗೆಯನ್ನು ಹಿಡಿದೆಳೆದು ಕತ್ತಿಯಿಂದ ಅವನ ಕುತ್ತಿಗೆಯನ್ನು ಇರಿದನು. ನಂತರ ಯಾರಾದರೂ ರಕ್ಷಕರು ತನ್ನನ್ನು ಹಿಡಿಯುವರೆಂಬ ಭಯದಿಂದ ಪಲಾಯನವನ್ನುಗೈದು ತನ್ನ ಮನೆಯನ್ನು ಸೇರಿದನು. ಹೀಗೆ ಕೆಲಕಾಲಾನಂತರ ಆತನಿಗೆ ಬ್ರಹ್ಮಹತ್ಯಾ ದೋಷವಂಕುರಿಸಿತು. ಹೀಗಾಗಿ ಕೊಂಚ ಕಾಲಾನಂತರ ಆ ವೈಶ್ಯನು ಪರಲೋಕಗತನಾದನು. ಆಗ ಯಮದೂತರು ಬಂದು ಆ ವೈಶ್ಯನನ್ನು ಕೊಂಡೊಯ್ದು ತನ್ನ ಪ್ರಭುವಾದ ಯಮಧರ್ಮರಾಜನೆದುರು ನಿಲ್ಲಿಸಲು ಆ ಪ್ರೇತರಾಜನು, ಈತನು ಮಹಾಪಾಪಾತ್ಮನು, ಆದುದರಿಂದ ಇವನಿಗೆ ನರಕಬಾಧೆಗಳೆಲ್ಲವನ್ನೂ ವಿಧಿಸಿರಿ ಎಂದು ಆಜ್ಞಾಪಿಸಿದನು. ಅಂದಿನಿಂದ ಆ ವೈಶ್ಯನು ಅನೇಕ ನರಕಬಾಧೆಗಳನ್ನು ಅನುಭವಿಸುತ್ತಿದ್ದನು. ಆ ವೈಶ್ಯನಿಗೊಬ್ಬ ಮಗನಿದ್ದನು. ಅವನ ಹೆಸರು ಧರ್ಮವ್ರತ. ಹೆಸರಿಗೆ ತಕ್ಕಂತೆ ಧರ್ಮಕಾರ್ಯಗಳನ್ನು ಆಚರಿಸುತ್ತಾ ತಂದೆಯು ಸಂಪಾದಿಸಿದ ಹಣವನ್ನು ಜಿಪುಣನಂತೆ ಇಡುತ್ತಿದ್ದ. ದಾರಿಯನ್ನು ಬಿಟ್ಟು ಧರ್ಮವ್ರತನು ಭಿಕ್ಷುಕರನ್ನು ಅನ್ನ ವಸ್ತ್ರಾದಿಗಳಿಂದ ರಕ್ಷಿಸುತ್ತಾ ಕೆರೆ ಕಟ್ಟೆ ಬಾವಿಗಳನ್ನು ಅಲ್ಲಲ್ಲಿ ತೋಡಿಸುತ್ತಾ ಯಜ್ಞಾದಿ ವಿದ್ಯಾದಾನಗಳನ್ನು ನಡೆಸುತ್ತಾ ಸತ್ಕರ್ಮಾಚರಣೆಯನ್ನು ನಡೆಸುತ್ತಿದ್ದವರಿಗೆ ಹೆಚ್ಚು ಸಹಾಯವನ್ನು ಮಾಡುತ್ತಾ ಎಲ್ಲರಿಂದಲೂ ಅನ್ನದಾತ ಎಂಬ ಹೆಸರನ್ನು ಗಳಿಸಿದ್ದನು. ಹೀಗಿರಲು ಒಂದಾನೊಂದು ದಿನ ತ್ರಿಲೋಕ ಸಂಚಾರಿಯೂ ಗಾನವಿಶಾರದನೂ ಆದ ನಾರದ ಮಹರ್ಷಿಯು ಭೂಲೋಕಕ್ಕೆ ಬಂದಿಳಿದು ಶ್ರೀಮನ್ನಾರಾಯಣನ ನಾಮೋಚ್ಚಾರಣೆಯನ್ನು ಮಾಡುತ್ತಾ ಧರ್ಮವ್ರತನ ಮನೆಗೆ ಬಂದನು. ಆಗಲ ಧರ್ಮವ್ರತನು, ಮಹಾತ್ಮ, ತಮ್ಮ ಆಗಮನದಿಂದ ನನ್ನ ಗೃಹವು ಪಾವನವಾಯಿತು ಎಂದು ಹೇಳುತ್ತಾ ಆತನಿಗೆ ಅರ್ಘ್ಯಪಾದ್ಯಾದಿಗಳನ್ನು ವಿಧಿ ವಿಧಾನಗಳಿಂದ ಸಲ್ಲಿಸಿ.
ಆತನನ್ನು ಪೂಜಿಸಿ ತಮ್ಮ ದರ್ಶನ ಲಾಭದಿಂದ ಧನ್ಯನಾದೆನು. ಈಗ ತಮ್ಮ ಆಜ್ಞೆಯನ್ನು ಶಿರಸಾವಹಿಸಿ ನಡೆಸಲು ಸಿದ್ಧನಾಗಿರುವೆನು. ಆದುದರಿಂದ ತಮ್ಮ ಆಗಮನದ ಕಾರಣವನ್ನು ತಿಳಿಸಿ ನನ್ನಿಂದ ನಿಮಗೆ ಸಲ್ಲಬೇಕಾದ ಸೇವೆಯನ್ನು ಸಲ್ಲಿಸಿಕೊಂಡು ನನ್ನನ್ನು ಕೃತಾರ್ಥನನ್ನಾಗಿ ಮಾಡಬೇಕೆಂದು ಪ್ರಾರ್ಥಿಸಿದನು. ನಾರದನು ಮಂದಸ್ಮಿತ ವದನನಾಗಿ, ಎಲೈ ಧರ್ಮವ್ರತನೇ, ನಿನಗೊಂದು ವಿಷಯವನ್ನು ತಿಳಿಸಲೋಸುಗ ಬಂದೆನು. ಕಾರ್ತೀಕ ಮಾಸದ ಎಲ್ಲ ದಿನಗಳಿಗಿಂತ ಶುದ್ಧ ದ್ವಾದಶಿ ದಿನವು ಶ್ರೀ ಮಹಾವಿಷ್ಣುವಿಗೆ ಪ್ರೀತಿಕರವಾದುದು. ಅಂದು ಸ್ನಾನ, ದಾನ, ಜಪ, ಹೋಮಾದಿಗಳಲ್ಲಿ ಯಾವುದನ್ನಾದರೂ ನಡೆಸಿದರೆ ಅನಂತ ಫಲವುಂಟು. ಚಾತುರ್ವರ್ಣದವರು ಪುಣ್ಯಾತ್ಮರಾಗಲಿ ಪಾಪಾತ್ಮರಾಗಲಿ ಯಾರಾದರೂ ಸ್ನಾನ ದಾನಾದಿಗಳನ್ನು ನಡೆಸಿದರೆ ಅಧಿಕ ಫಲವನ್ನು ಪಡೆಯುವರು. ಇಷ್ಟೇ ಅಲ್ಲದೆ ಆ ದಿನ ಸಾಲಿಗ್ರಾಮವನ್ನು ದಾನ ಮಾಡಿದರೆ ಈ ಜನ್ಮದಲ್ಲೂ ಹಿಂದಿನ ಜನ್ಮದಲ್ಲೂ ಮಾಡಿದ್ದ ಪಾಪಗಳೆಲ್ಲವೂ ನಶಿಸುವವು. ಅಲ್ಲದೆ ಅಂಥ ಪಾಪಕರ್ಮಗಳ ಪಾಪಕರ್ಮಗಳನ್ನಾಚರಿಸಿ ನರಕಬಾಧೆಯನ್ನು ಅನುಭವಿಸುತ್ತಿರುವವರು ಅದರಿಂದ ವಿಮುಕ್ತರಾಗಿ ವೈಕುಂಠವನ್ನು ಸೇರುವರು. ಆದ್ದರಿಂದ ನರಕಬಾಧೆಯನ್ನನುಭವಿಸುತ್ತಿರುವ ನಿನ್ನ ತಂದೆಯನ್ನುದ್ಧರಿಸಲು ಕಾರ್ತೀಕ ಶುದ್ಧ ದ್ವಾದಶಿ ದಿನ ಸಾಲಿಗ್ರಾಮವನ್ನು ದಾನ ಮಾಡು ಎಂಬುದನ್ನು ಕೇಳಿ ಧರ್ಮವ್ರತನು, ನಾರದ ಮುನಿವರ್ಯ, ನಾನು ಗೋ ಭೂ ಹಿರಣ್ಯಾದಿಗಳಿಂದ ಹಲವು ವಿಧವಾದ ಮಹಾದಾನಗಳನ್ನು ಮಾಡಿರುವೆನು. ಇದರಿಂದ ಆತನಿಗೆ ಪಾಪವಿಮೋಚನೆ ಆಗದಿದ್ದುದು ನೀವು ತಿಳಿಸಿದ ದಾನದಿಂದ ಆತನು ಉದ್ಧಾರವಾಗುವುದು ನಿಜವೇ? ಅದು ಕ್ಷುದ್ಬಾಧೆಯನ್ನು ತಗ್ಗಿಸಲಿಲ್ಲವಲ್ಲವೇ? ನನ್ನ ತಂದೆಯು ಸಂಪಾದಿಸಿದ ಧನವು ನನಗೆ ಹೆಚ್ಚಾಗಿದೆಯಾದ್ದರಿಂದ ನಾನು ಇಂತಹ ತುಚ್ಛವಾದ ದಾನಗಳನ್ನು ಮಾಡಲಾರೆ ಎಂದನು. ಆಗ ನಾರದ ಮಹರ್ಷಿಯು, ಎಲೈ ಧರ್ಮವ್ರತ, ಸಾಲಿಗ್ರಾಮವನ್ನು ನೀನು ಕಲ್ಲುಗುಂಡು ಎಂದು ಭಾವಿಸಿದೆ. ಶ್ರೀಮನ್ನಾರಾಯಣನ ಮೂರ್ತಿಗೆ ಎಲ್ಲ ದಾನಗಳಿಗಿಂತ ಇದೇ ಶ್ರೇಷ್ಠವಾದುದರಿಂದ ಹಾಗೆ ಮಾಡು. ನಿನ್ನ ತಂದೆಯನ್ನು ನೀನು ನರಕಬಾಧೆಯಿಂದ ವಿಮುಕ್ತನನ್ನಾಗಿ ಮಾಡುವಂತೆ ತಿಳಿಸಿರುವೆನು. ಅಲ್ಲದೆ ಆ ದಾನವನ್ನು ಮಾಡುವುದು ಬಿಟ್ಟು ಅನ್ಯ ಮಾರ್ಗವೇ ಇಲ್ಲ ಎಂದು ಹೇಳಿ ಅದೃಶ್ಯನಾದನು. ನಂತರ ಧರ್ಮವ್ರತನು ನಾರದ ಬೋಧನೆಯನ್ನು ಕೇಳಿಯೂ ಸಾಲಿಗ್ರಾಮವನ್ನು ಶಿಲೆಯೆಂದೇ ಭಾವಿಸಿ ಆ ದಾನವನ್ನು ಮಾಡಲಿಲ್ಲ. ಹೀಗೆ ಕೆಲಕಾಲದ ನಂತರ ಆ ಧರ್ಮವ್ರತನು ಕೂಡ ವಿಧಿವಶನಾದನು. ನಾರದ ಮುನಿಯಂತಹ ಮಹನೀಯನ ವಾಕ್ಯಾನುಸಾರವಾಗಿ ಸಾಲಿಗ್ರಾಮವನ್ನು ದಾನ ಮಾಡದೆ ಅದನ್ನು ಶಿಲೆಯೆಂದೇ ಭಾವಿಸಿ ಅನಾದರಣೆಯನ್ನು ತೋರಿಸಿದ್ದರಿಂದ ಆತನು ಮೂರು ಜನ್ಮಗಳಲ್ಲಿ ಕ್ರೂರ ವ್ಯಾಘ್ರವಾಗಿ ಹುಟ್ಟಿದನು. ನಂತರ ಮೂರು ಜನ್ಮಗಳಲ್ಲಿ ಕೋತಿಯಾಗಿಯೂ, ಐದು ಜನ್ಮಗಳಲ್ಲಿ ವೃಷಭವಾಗಿಯೂ, ಹತ್ತು ಜನ್ಮಗಳಲ್ಲಿ ಮಾನವ ಸ್ತ್ರೀಯಾಗಿಯೂ ಜನಿಸಿ ಬಾಲ್ಯದಲ್ಲೇ ವಿಧವೆಯಾಗುತ್ತಿದ್ದಳು. ಮಾನವ ಜನ್ಮದ ಹನ್ನೊಂದನೆಯ ಜನ್ಮದಲ್ಲಿ ಒಬ್ಬ ವೇದವಿಪ್ರನಿಗೆ ಪುತ್ರಿಯಾಗಿ ಜನಿಸಿದಳು. ಆಕೆಯು ದಿನದಿನಕ್ಕೆ ಪ್ರವರ್ಧಮಾನಳಾಗುತ್ತಿರಲು ಬಾಲ್ಯದಲ್ಲಿಯೇ ಮಹಾವಿದ್ವಾಂಸನಾದ ಒಬ್ಬ ಸದ್ಬ್ರಾಹ್ಮಣನಿಗೆ ಆಕೆಯನ್ನು ಕೊಟ್ಟು ಮದುವೆ ಮಾಡಿದನು. ಆತನೂ ಕೂಡ ಕೊಂಚ ದಿನದಲ್ಲಿಯೇ ಮೃತಿಯನ್ನು ಹೊಂದಿದನು. ಬಂಧುಗಳೆಲ್ಲರೂ ದುಃಖಾಕ್ರಾಂತರಾಗಿದ್ದರು. ಹೀಗಿರಲು ಆ ವೇದವಿಪ್ರನು ತನ್ನ ಮಗಳಿಗೆ ಇಷ್ಟು ಚಿಕ್ಕ ವಯಸ್ಸಿನಲ್ಲಿಯೇ ಪತಿಯು ಸಾಯಲು ಕಾರಣವನ್ನು ತನ್ನ ದಿವ್ಯದೃಷ್ಟಿಯಿಂದ ಎಲ್ಲವನ್ನೂ ತಿಳಿದು ತನ್ನ ಮಗಳ ಕೈಯಿಂದಲೇ ಒಬ್ಬ ಬ್ರಾಹ್ಮಣನಿಗೆ ಒಂದು ಸಾಲಿಗ್ರಾಮವನ್ನು ವಿಧಿ ವಿಧಾನದಿಂದ ದಾನವನ್ನು ಮಾಡುವಾಗ ನನಗೆ ಈ ಬಾಲ್ ಬಾಲವೈಧವ್ಯದ ಪಾಪವು ಇಷ್ಟರಲ್ಲೇ ನಶಿಸಲಿ ಎಂದು ಅವಳೇ ಉಚ್ಚರಿಸುವಂತೆ ಮಾಡಿ ದಕ್ಷಿಣೆ ಸಹಿತ ಕೊಡಿಸಿದನು. ಆ ದಿನ ಕಾರ್ತೀಕ ಸೋಮವಾರವಾದುದರಿಂದ ಮೃತ ಹೊಂದಿದ ಆಕೆಯ ಪತಿಯು ಜೀವಸಹಿತ ನಿದ್ರೆಯಿಂದ ಎಚ್ಚೆತ್ತವನಂತೆ ಮೇಲೆದ್ದನು. ಆಹಾ, ಮಹಾತ್ಮರ ಮಾತು ವ್ಯರ್ಥವಾಗುವುದೇ? ಆದುದರಿಂದಲೇ ನಾರದ ಮಹರ್ಷಿಯು ಹೇಳಿದ ಪ್ರಕಾರ ಸಾಲಿಗ್ರಾಮ ದಾನವನ್ನು ಮಾಡುವವರೆಗೂ ಧರ್ಮವ್ರತನು ಮರಣ ಹೊಂದಿದ ತರುವಾಯ ಜನ್ಮ ಪರಂಪರೆಗಳನ್ನು ಹೊಂದುತ್ತಾ ಕೊನೆಗೆ ಸಾಲಿಗ್ರಾಮ ದಾನದಿಂದ ಆಕೆಗೆ ವೈಧವ್ಯವು ಹೋಯಿತು. ಆ ದಂಪತಿಗಳು ಚಿರಕಾಲ ಇಹಲೋಕ ಸುಖವನ್ನನುಭವಿಸಿ ಮರಣಾನಂತರ ಸ್ವರ್ಗಾದಿ ಭೋಗಗಳನ್ನು ಅನುಭವಿಸಿದರು. ಆಮೇಲೆ ಆತನು ಪುನಃ ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿ ಜನ್ಮಾಂತರಗಳ ಅನುಭವದಿಂದ ಪ್ರತಿ ವರ್ಷವೂ ಕಾರ್ತೀಕ ಮಾಸದ ಶುದ್ಧ ದ್ವಾದಶಿ ದಿನ ಸಾಲಿಗ್ರಾಮ ದಾನ ಮಾಡುತ್ತಾ ಮರಣಾನಂತರ ಮುಕ್ತಿಯನ್ನು ಪಡೆದನು. ಆಕೆಗೆ ಪೂರ್ವಜನ್ಮದ ಜ್ಞಾನವುಂಟಾಗಿ ತಾನು ಕೋಮಟಿ ಕುಲದವನೆಂದು ತನ್ನ ಬಳಿಗೆ ನಾರದ ಮುನಿಯು ಒಂದಾನೊಂದು ದಿನ ಬಂದು ಸಾಲಿಗ್ರಾಮ ದಾನವನ್ನು ಮಾಡಬೇಕಾಗಿದೆ ಎಂದು ಹೇಳಿದುದು ಜ್ಞಾಪಕಕ್ಕೆ ಬಂದು ಒಬ್ಬ ಸದ್ಬ್ರಾಹ್ಮಣನಿಗೆ ಒಂದು ಸಾಲಿಗ್ರಾಮ ದಾನವನ್ನು ಮಾಡಿದ ಮೇಲೆ ಆತನ ತಂದೆಗೆ ನರಕಬಾಧೆಗಳು ತಪ್ಪಿದುದೇ ಅಲ್ಲದೆ ವೈಕುಂಠವಾಸವೂ ಲಭಿಸಿತು. ಕಾರ್ತೀಕ ಶುದ್ಧ ದ್ವಾದಶಿಯ ದಿನ ಮಾಡಿದ ಸಾಲಿಗ್ರಾಮ ದಾನದಿಂದ ಇಷ್ಟು ಫಲವುಂಟು. ಆದುದರಿಂದ ಜನಕ ಮಹಾರಾಜನೇ, ಕೋಟಿ ಜನ್ಮಗಳಲ್ಲಿ ಮಾಡಿದ ಪಾಪಗಳು ಕೂಡ ನಶಿಸಲು ಸಾಲಿಗ್ರಾಮ ದಾನವಲ್ಲದೆ ಬೇರೆ ಯಾವ ಪ್ರಾಯಶ್ಚಿತ್ತವೂ ಇಲ್ಲ ಎಂದು ಹೇಳಿದನು. ಸ್ಕಾಂದ ಪುರಾಣಾಂತರ್ಗತ ಕಾರ್ತೀಕ ಪುರಾಣದಲ್ಲಿ ಸಾಲಿಗ್ರಾಮ ದಾನ ಪ್ರಭಾವವು ಎಂಬ ಹನ್ನೆರಡನೆಯ ಅಧ್ಯಾಯವು ಸಂಪೂರ್ಣವಾದುದು. ಓಂ ಶಾಂತಿ ಶಾಂತಿ ಶಾಂತಿ.